ನನ್ನ ಮಗ ಬರ್ತಾನಪ್ಪ, ನನ್ನ ಮಗ ಬರ್ತಾನೆ. ಇಲ್ಲಿ ಕೂರಿಸ್ಬಿಟ್ಟು ಯಾವುದಕ್ಕೂ ಇಲ್ಲಿ ಅಂತ 200 ರೂಪಾಯಿ ಕೊಟ್ಬಿಟ್ಟು ಹೋಗಿದ್ದಾನಪ್ಪ. ಹೋಗಿ ತುಂಬ ಹೊತ್ತಾಯ್ತು, ಇನ್ನೇನು ಬಂದ್ಬಿಡ್ತಾನೆ.
ಸರಿ.
ನಮ್ಮನೆ ಮಠ ಎಲ್ಲ ಆ ಪಾಪಿ ಮಾರಿಸಿ ಹಣನೂ ತಗೊಂಡು ಹೋದ.
ಹೌದೇ, ನೀಚ ಮಗ, ಇಂಥವರು ಇದ್ದಾರಲ್ಲ. ಗುರುಗಳೇ, ಮಹಾತ್ಮಾಚಾರ್ಯರೇ, ನೀವೇ?
ಹೌದಪ್ಪ, ನೀನ್ ಯಾರು? ಓ ಸುಲೇಮಾನ್, ದೇವ್ರು ಬಂದಾಗ ಬಂದ್ಯಪ್ಪ. ಆ ದೇವ್ರೇ ನಿನ್ನ ಇಲ್ಲಿ ಕಳಿಸಿದಾನೆ.
ಅಯ್ಯೋ, ಹಾ ನಿಮ್ ಮಗ ಭೀಮ ಇಂಥ ದುಷ್ಕಾರ್ಯ ಮಾಡಿದ್ನೆ. ಅದೆಲ್ಲ ಇರ್ಲಿ, ಆಮೇಲೆ ಯೋಚನೆ ಮಾಡೋಣ. ಮೊದಲು ನಡೀರಿ, ನಮ್ಮ ಮನೆಗೆ ಹೋಗೋಣ. ಕಾಕ, ನನ್ನನ್ನು ನಿಮ್ಮ ಮಗನಂತೆ ಬೆಳೆಸಿದ್ರಿ. ಆದ್ರೆ ಆ ಭೀಮ ಹೀಗೆ.
ಅವನ ಹೆಸರು ಎತ್ತಬೇಡಪ್ಪ, ಅವನ ಹೆಸರು ಎತ್ತಬೇಡ. ಈಗ ನೀನೇ ನೀನೇ ನಮ್ಮ ನಿಜವಾದ ಮಗ.
ಬಹಳ ದೊಡ್ಡ ಮಾತು ತಾಯಿ. ನನ್ನನ್ನು ನನಗೆ ನೀವೇ ಬುನಾದಿ ಹಾಕಿದವರು. ಆದ್ರೆ ನಾನು ಏನ್ ಮಾಡಿದ್ರು ಕಮ್ಮಿನೇ. ನಿಮ್ಗೆ ನನ್ನ ಕೃತಜ್ಞತೆಗಳು. ನೀವು ನನ್ನ ಪ್ರೀತಿಯಿಂದ ವಿಚಾರಿಸಿ ನನಗೆ ವಿಷಯ ತಿಳಿಸಿದ್ರಿ.